ಹಾಗಾದ್ರೆ ಸಿಎಂ ಸ್ಥಾನವನ್ನು ಬಿಟ್ಕೊಡೋದಕ್ಕೆ Siddaramaiah ಒಪ್ತಾರಾ ಅಥವಾ DK Shivakumar ಮನವೊಲಿಕೆ ಮಾಡಿ ತಾವೇ ಮುಂದುವರಿತಾರಾ ಅನ್ನುವಂತ ಪ್ರಶ್ನೆಯ ನಡುವೆ ಇವತ್ತು ಈ ಕುರ್ಚಿ ಕದನಕ್ಕೆ ಹಾಗಾದ್ರೆ ಕ್ಲೈಮ್ಯಾಕ್ಸ್ ಫಿಕ್ಸಾ ಅನ್ನೋ ಪ್ರಶ್ನೆ. ಭಾನುವಾರ ಇಬ್ಬರು ನಾಯಕರನ್ನ ದೆಹಲಿ ಕರೆಸಿಕೊಳ್ಳುವಂತ ಸಾಧ್ಯತೆ ಇದೆ. ಹೈಕಮಾಂಡ್ ಈಗ ಅದಕ್ಕೂ ಮುನ್ನ ನೀವು ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ಕೊಳ್ಳಿ ಅಂತ ಸೂಚನೆಯನ್ನ ಕೊಟ್ಟಿದೆ. ಇವತ್ತು ಯಾವುದೇ ಕಾರ್ಯಕ್ರಮಕ್ಕೆ ಸಿಎಂ ಕೂಡ ಹೋಗ್ತಾ ಇಲ್ಲ. ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ, ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಮನೆಯಲ್ಲೇ ಇವತ್ತು ವಾಸ್ತವ್ಯವನ್ನ ಹೂಡಲಿದ್ದಾರೆ ಸಿಎಂ. DK Shivakumar ಭೇಟಿ ಬಳಿಕ ಸಿಎಂ ಸಾಲು ಸಾಲು ಸಭೆಗಳನ್ನ ನಡೆಸುವಂತ ಸಾಧ್ಯತೆ ಇದೆ. ಆದ್ರೆ ಮೊದಲು ಈ ಬ್ರೇಕ್ಫಾಸ್ಟ್ ಮೀಟಿಂಗ್, DK Shivakumar ಜೊತೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಆಪ್ತರ ಜೊತೆಯಲ್ಲಿ ಸಭೆಗಳನ್ನ ನಡೆಸ್ತಾರಾ? DK Shivakumar ನಿಲುವನ್ನ ನೋಡಿಕೊಂಡು ಮುಂದಿನ ಸಭೆಗಳನ್ನ ತೀರ್ಮಾನ ಮಾಡುವಂತ ಸಾಧ್ಯತೆಗಳಿದೆ. ಸದ್ಯಕ್ಕಂತೂ ಸಿಎಂ ಟಿಪಿಎಲ್ ಏನೂ ಇಲ್ಲ. ಇವತ್ತು ಆ ನಂತರದಲ್ಲಿ DK Shivakumar ಭೇಟಿ ಆದ ನಂತರದಲ್ಲಿ, ಅಂದ್ರೆ ಈ ಬ್ರೇಕ್ಫಾಸ್ಟ್ ಬೆಳಗ್ಗೆ 9:30ಕ್ಕೆ ಕರೆದಿರೋದು, ಸರಿ ಸುಮಾರು 10 ಗಂಟೆ ಒಳಗಡೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಇಬ್ರು ಕೂಡ ಸೇರಬಹುದು ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಇಬ್ಬರು ನಾಯಕರ ಈ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ವಾರ್ ನಡೀತಲ್ಲ, ಆ ಪೋಸ್ಟ್ ವಾರ್ ನಡೆದ ನಂತರದಲ್ಲಿ ಹೈಕಮಾಂಡ್ ನಾಯಕರು ಗರಂ ಆಗಿದ್ದಾರೆ, ಅಸಮಾಧಾನಗೊಂಡಿದ್ದಾರೆ. ಹಾಗಾಗಿ ಇಬ್ರು ಕೂಡ ಮೊದಲು ನೀವು ಮಾತುಕತೆ ನಡೆಸಿ ಆ ನಂತರ ದೆಹಲಿಗೆ ಬನ್ನಿ ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಇದೇ ಭಾನುವಾರ ದೆಹಲಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್, ಅವತ್ತೇ DK Shivakumar ಹಾಗೂ Siddaramaiah ಇಬ್ಬರ ನಡುವೆ ಸಂಧಾನ ಕೂಡ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಮಧ್ಯದಲ್ಲಿ ಇವತ್ತಿನ ಸಭೆ ಇದೆಯಲ್ಲ, ಇವತ್ತಿನ ಸಭೆ ಬಹಳ ಕುತೂಹಲಕ್ಕೂ ಕೂಡ ಈಗ ಕಾರಣ ಆಗ್ತಾ ಇದೆ. ಹಾಗಾದ್ರೆ ಸಿಎಂ ಸ್ಥಾನವನ್ನು ಬಿಟ್ಕೊಡೋದಕ್ಕೆ Siddaramaiah ಒಪ್ತಾರಾ ಅಥವಾ DK Shivakumar ಮನವೊಲಿಕೆ ಮಾಡಿ ತಾವೇ ಮುಂದುವರಿತಾರಾ ಅನ್ನುವಂತ ಪ್ರಶ್ನೆಯ ನಡುವೆ ಇವತ್ತು ಈ ಕುರ್ಚಿ ಕದನಕ್ಕೆ ಹಾಗಾದ್ರೆ ಕ್ಲೈಮ್ಯಾಕ್ಸ್ ಫಿಕ್ಸಾ ಅನ್ನೋ ಪ್ರಶ್ನೆ. ಭಾನುವಾರ ಇಬ್ಬರು ನಾಯಕರನ್ನ ದೆಹಲಿ ಕರೆಸಿಕೊಳ್ಳುವಂತ ಸಾಧ್ಯತೆ ಇದೆ. ಹೈಕಮಾಂಡ್ ಈಗ ಅದಕ್ಕೂ ಮುನ್ನ ನೀವು ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ಕೊಳ್ಳಿ ಅಂತ ಸೂಚನೆಯನ್ನ ಕೊಟ್ಟಿದೆ. ಇವತ್ತು ಯಾವುದೇ ಕಾರ್ಯಕ್ರಮಕ್ಕೆ ಸಿಎಂ ಕೂಡ ಹೋಗ್ತಾ ಇಲ್ಲ. ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ, ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಮನೆಯಲ್ಲೇ ಇವತ್ತು ವಾಸ್ತವ್ಯವನ್ನ ಹೂಡಲಿದ್ದಾರೆ ಸಿಎಂ. DK Shivakumar ಭೇಟಿ ಬಳಿಕ ಸಿಎಂ ಸಾಲು ಸಾಲು ಸಭೆಗಳನ್ನ ನಡೆಸುವಂತ ಸಾಧ್ಯತೆ ಇದೆ. ಆದ್ರೆ ಮೊದಲು ಈ ಬ್ರೇಕ್ಫಾಸ್ಟ್ ಮೀಟಿಂಗ್, DK Shivakumar ಜೊತೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಆಪ್ತರ ಜೊತೆಯಲ್ಲಿ ಸಭೆಗಳನ್ನ ನಡೆಸ್ತಾರಾ? DK Shivakumar ನಿಲುವನ್ನ ನೋಡಿಕೊಂಡು ಮುಂದಿನ ಸಭೆಗಳನ್ನ ತೀರ್ಮಾನ ಮಾಡುವಂತ ಸಾಧ್ಯತೆಗಳಿದೆ. ಸದ್ಯಕ್ಕಂತೂ ಸಿಎಂ ಟಿಪಿಎಲ್ ಏನೂ ಇಲ್ಲ. ಇವತ್ತು ಆ ನಂತರದಲ್ಲಿ DK Shivakumar ಭೇಟಿ ಆದ ನಂತರದಲ್ಲಿ, ಅಂದ್ರೆ ಈ ಬ್ರೇಕ್ಫಾಸ್ಟ್ ಬೆಳಗ್ಗೆ 9:30ಕ್ಕೆ ಕರೆದಿರೋದು, ಸರಿ ಸುಮಾರು 10 ಗಂಟೆ ಒಳಗಡೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಇಬ್ರು ಕೂಡ ಸೇರಬಹುದು ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಇಬ್ಬರು ನಾಯಕರ ಈ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ವಾರ್ ನಡೀತಲ್ಲ, ಆ ಪೋಸ್ಟ್ ವಾರ್ ನಡೆದ ನಂತರದಲ್ಲಿ ಹೈಕಮಾಂಡ್ ನಾಯಕರು ಗರಂ ಆಗಿದ್ದಾರೆ, ಅಸಮಾಧಾನಗೊಂಡಿದ್ದಾರೆ. ಹಾಗಾಗಿ ಇಬ್ರು ಕೂಡ ಮೊದಲು ನೀವು ಮಾತುಕತೆ ನಡೆಸಿ ಆ ನಂತರ ದೆಹಲಿಗೆ ಬನ್ನಿ ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಇದೇ ಭಾನುವಾರ ದೆಹಲಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್, ಅವತ್ತೇ DK Shivakumar ಹಾಗೂ Siddaramaiah ಇಬ್ಬರ ನಡುವೆ ಸಂಧಾನ ಕೂಡ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ಅದರ ಮಧ್ಯದಲ್ಲಿ ಇವತ್ತಿನ ಸಭೆ ಇದೆಯಲ್ಲ, ಇವತ್ತಿನ ಸಭೆ ಬಹಳ ಕುತೂಹಲಕ್ಕೂ ಕೂಡ ಈಗ ಕಾರಣ ಆಗ್ತಾ ಇದೆ. ಹಾಗಾದ್ರೆ ಸಿಎಂ ಸ್ಥಾನವನ್ನು ಬಿಟ್ಕೊಡೋದಕ್ಕೆ Siddaramaiah ಒಪ್ತಾರಾ ಅಥವಾ DK Shivakumar ಮನವೊಲಿಕೆ ಮಾಡಿ ತಾವೇ ಮುಂದುವರಿತಾರಾ ಅನ್ನುವಂತ ಪ್ರಶ್ನೆಯ ನಡುವೆ ಇವತ್ತು ಈ ಕುರ್ಚಿ ಕದನಕ್ಕೆ ಹಾಗಾದ್ರೆ ಕ್ಲೈಮ್ಯಾಕ್ಸ್ ಫಿಕ್ಸಾ ಅನ್ನೋ ಪ್ರಶ್ನೆ. ಭಾನುವಾರ ಇಬ್ಬರು ನಾಯಕರನ್ನ ದೆಹಲಿ ಕರೆಸಿಕೊಳ್ಳುವಂತ ಸಾಧ್ಯತೆ ಇದೆ. ಹೈಕಮಾಂಡ್ ಈಗ ಅದಕ್ಕೂ ಮುನ್ನ ನೀವು ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ಕೊಳ್ಳಿ ಅಂತ ಸೂಚನೆಯನ್ನ ಕೊಟ್ಟಿದೆ. ಇವತ್ತು ಯಾವುದೇ ಕಾರ್ಯಕ್ರಮಕ್ಕೆ ಸಿಎಂ ಕೂಡ ಹೋಗ್ತಾ ಇಲ್ಲ. ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ, ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಮನೆಯಲ್ಲೇ ಇವತ್ತು ವಾಸ್ತವ್ಯವನ್ನ ಹೂಡಲಿದ್ದಾರೆ ಸಿಎಂ. DK Shivakumar ಭೇಟಿ ಬಳಿಕ ಸಿಎಂ ಸಾಲು ಸಾಲು ಸಭೆಗಳನ್ನ ನಡೆಸುವಂತ ಸಾಧ್ಯತೆ ಇದೆ. ಆದ್ರೆ ಮೊದಲು ಈ ಬ್ರೇಕ್ಫಾಸ್ಟ್ ಮೀಟಿಂಗ್, DK Shivakumar ಜೊತೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಆಪ್ತರ ಜೊತೆಯಲ್ಲಿ ಸಭೆಗಳನ್ನ ನಡೆಸ್ತಾರಾ? DK Shivakumar ನಿಲುವನ್ನ ನೋಡಿಕೊಂಡು ಮುಂದಿನ ಸಭೆಗಳನ್ನ ತೀರ್ಮಾನ ಮಾಡುವಂತ ಸಾಧ್ಯತೆಗಳಿದೆ. ಸದ್ಯಕ್ಕಂತೂ ಸಿಎಂ ಟಿಪಿಎಲ್ ಏನೂ ಇಲ್ಲ. ಇವತ್ತು ಆ ನಂತರದಲ್ಲಿ DK Shivakumar ಭೇಟಿ ಆದ ನಂತರದಲ್ಲಿ, ಅಂದ್ರೆ ಈ ಬ್ರೇಕ್ಫಾಸ್ಟ್ ಬೆಳಗ್ಗೆ 9:30ಕ್ಕೆ ಕರೆದಿರೋದು, ಸರಿ ಸುಮಾರು 10 ಗಂಟೆ ಒಳಗಡೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಇಬ್ರು ಕೂಡ ಸೇರಬಹುದು ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಇಬ್ಬರು ನಾಯಕರ ಈ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ವಾರ್ ನಡೀತಲ್ಲ, ಆ ಪೋಸ್ಟ್ ವಾರ್ ನಡೆದ ನಂತರದಲ್ಲಿ ಹೈಕಮಾಂಡ್ ನಾಯಕರು ಗರಂ ಆಗಿದ್ದಾರೆ, ಅಸಮಾಧಾನಗೊಂಡಿದ್ದಾರೆ. ಹಾಗಾಗಿ ಇಬ್ರು ಕೂಡ ಮೊದಲು ನೀವು ಮಾತುಕತೆ ನಡೆಸಿ ಆ ನಂತರ ದೆಹಲಿಗೆ ಬನ್ನಿ ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಇದೇ ಭಾನುವಾರ ದೆಹಲಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್, ಅವತ್ತೇ DK Shivakumar ಹಾಗೂ Siddaramaiah ಇಬ್ಬರ ನಡುವೆ ಸಂಧಾನ ಕೂಡ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ಅದರ ಮಧ್ಯದಲ್ಲಿ ಇವತ್ತಿನ ಸಭೆ ಇದೆಯಲ್ಲ, ಇವತ್ತಿನ ಸಭೆ ಬಹಳ ಕುತೂಹಲಕ್ಕೂ ಕೂಡ ಈಗ ಕಾರಣ ಆಗ್ತಾ ಇದೆ. ಹಾಗಾದ್ರೆ ಸಿಎಂ ಸ್ಥಾನವನ್ನು ಬಿಟ್ಕೊಡೋದಕ್ಕೆ Siddaramaiah ಒಪ್ತಾರಾ ಅಥವಾ DK Shivakumar ಮನವೊಲಿಕೆ ಮಾಡಿ ತಾವೇ ಮುಂದುವರಿತಾರಾ ಅನ್ನುವಂತ ಪ್ರಶ್ನೆಯ ನಡುವೆ ಇವತ್ತು ಈ ಕುರ್ಚಿ ಕದನಕ್ಕೆ ಹಾಗಾದ್ರೆ ಕ್ಲೈಮ್ಯಾಕ್ಸ್ ಫಿಕ್ಸಾ ಅನ್ನೋ ಪ್ರಶ್ನೆ. ಭಾನುವಾರ ಇಬ್ಬರು ನಾಯಕರನ್ನ ದೆಹಲಿ ಕರೆಸಿಕೊಳ್ಳುವಂತ ಸಾಧ್ಯತೆ ಇದೆ. ಹೈಕಮಾಂಡ್ ಈಗ ಅದಕ್ಕೂ ಮುನ್ನ ನೀವು ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ಕೊಳ್ಳಿ ಅಂತ ಸೂಚನೆಯನ್ನ ಕೊಟ್ಟಿದೆ. ಇವತ್ತು ಯಾವುದೇ ಕಾರ್ಯಕ್ರಮಕ್ಕೆ ಸಿಎಂ ಕೂಡ ಹೋಗ್ತಾ ಇಲ್ಲ. ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ, ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಮನೆಯಲ್ಲೇ ಇವತ್ತು ವಾಸ್ತವ್ಯವನ್ನ ಹೂಡಲಿದ್ದಾರೆ ಸಿಎಂ. DK Shivakumar ಭೇಟಿ ಬಳಿಕ ಸಿಎಂ ಸಾಲು ಸಾಲು ಸಭೆಗಳನ್ನ ನಡೆಸುವಂತ ಸಾಧ್ಯತೆ ಇದೆ. ಆದ್ರೆ ಮೊದಲು ಈ ಬ್ರೇಕ್ಫಾಸ್ಟ್ ಮೀಟಿಂಗ್, DK Shivakumar ಜೊತೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಆಪ್ತರ ಜೊತೆಯಲ್ಲಿ ಸಭೆಗಳನ್ನ ನಡೆಸ್ತಾರಾ? DK Shivakumar ನಿಲುವನ್ನ ನೋಡಿಕೊಂಡು ಮುಂದಿನ ಸಭೆಗಳನ್ನ ತೀರ್ಮಾನ ಮಾಡುವಂತ ಸಾಧ್ಯತೆಗಳಿದೆ. ಸದ್ಯಕ್ಕಂತೂ ಸಿಎಂ ಟಿಪಿಎಲ್ ಏನೂ ಇಲ್ಲ. ಇವತ್ತು ಆ ನಂತರದಲ್ಲಿ DK Shivakumar ಭೇಟಿ ಆದ ನಂತರದಲ್ಲಿ, ಅಂದ್ರೆ ಈ ಬ್ರೇಕ್ಫಾಸ್ಟ್ ಬೆಳಗ್ಗೆ 9:30ಕ್ಕೆ ಕರೆದಿರೋದು, ಸರಿ ಸುಮಾರು 10 ಗಂಟೆ ಒಳಗಡೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಇಬ್ರು ಕೂಡ ಸೇರಬಹುದು ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ.
ಇಬ್ಬರು ನಾಯಕರ ಈ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ವಾರ್ ನಡೀತಲ್ಲ, ಆ ಪೋಸ್ಟ್ ವಾರ್ ನಡೆದ ನಂತರದಲ್ಲಿ ಹೈಕಮಾಂಡ್ ನಾಯಕರು ಗರಂ ಆಗಿದ್ದಾರೆ, ಅಸಮಾಧಾನಗೊಂಡಿದ್ದಾರೆ. ಹಾಗಾಗಿ ಇಬ್ರು ಕೂಡ ಮೊದಲು ನೀವು ಮಾತುಕತೆ ನಡೆಸಿ ಆ ನಂತರ ದೆಹಲಿಗೆ ಬನ್ನಿ ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಇದೇ ಭಾನುವಾರ ದೆಹಲಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್, ಅವತ್ತೇ DK Shivakumar ಹಾಗೂ Siddaramaiah ಇಬ್ಬರ ನಡುವೆ ಸಂಧಾನ ಕೂಡ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ಅದರ ಮಧ್ಯದಲ್ಲಿ ಇವತ್ತಿನ ಸಭೆ ಇದೆಯಲ್ಲ, ಇವತ್ತಿನ ಸಭೆ ಬಹಳ ಕುತೂಹಲಕ್ಕೂ ಕೂಡ ಈಗ ಕಾರಣ ಆಗ್ತಾ ಇದೆ. ಹಾಗಾದ್ರೆ ಸಿಎಂ ಸ್ಥಾನವನ್ನ ಬಿಟ್ಕೊಡೋದಕ್ಕೆ Siddaramaiah ಒಪ್ತಾರಾ ಅಥವಾ DK Shivakumar ಮನವೊಲಿಕೆ ಮಾಡಿ ತಾವೇ ಮುಂದುವರಿತಾರಾ ಅನ್ನುವಂತ ಪ್ರಶ್ನೆಯ ನಡುವೆ ಇವತ್ತು ಈ ಕುರ್ಚಿ ಕದನಕ್ಕೆ ಹಾಗಾದ್ರೆ ಕ್ಲೈಮ್ಯಾಕ್ಸ್ ಫಿಕ್ಸಾ ಅನ್ನೋ ಪ್ರಶ್ನೆ. ಭಾನುವಾರ ಇಬ್ಬರು ನಾಯಕರನ್ನ ದೆಹಲಿ ಕರೆಸ್ಕೊಳ್ಳುವಂತ ಸಾಧ್ಯತೆ ಇದೆ. ಹೈಕಮಾಂಡ್ ಈಗ ಅದಕ್ಕೂ ಮುನ್ನ ನೀವು ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ಕೊಳ್ಳಿ ಅಂತ ಸೂಚನೆಯನ್ನ ಕೊಟ್ಟಿದೆ. ಇವತ್ತು ಯಾವುದೇ ಕಾರ್ಯಕ್ರಮಕ್ಕೆ ಸಿಎಂ ಕೂಡ ಹೋಗ್ತಾ ಇಲ್ಲ. ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ, ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಮನೆಯಲ್ಲೇ ಇವತ್ತು ವಾಸ್ತವ್ಯವನ್ನ ಹೂಡಲಿದ್ದಾರೆ ಸಿಎಂ. DK Shivakumar ಭೇಟಿ ಬಳಿಕ ಸಿಎಂ ಸಾಲು ಸಾಲು ಸಭೆಗಳನ್ನ ನಡೆಸುವಂತ ಸಾಧ್ಯತೆ ಇದೆ. ಆದ್ರೆ ಮೊದಲು ಈ ಬ್ರೇಕ್ಫಾಸ್ಟ್ ಮೀಟಿಂಗ್, DK Shivakumar ಜೊತೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಆಪ್ತರ ಜೊತೆಯಲ್ಲಿ ಸಭೆಗಳನ್ನ ನಡೆಸ್ತಾರಾ? DK Shivakumar ನಿಲುವನ್ನ ನೋಡಿಕೊಂಡು ಮುಂದಿನ ಸಭೆಗಳನ್ನ ತೀರ್ಮಾನ ಮಾಡುವಂತ ಸಾಧ್ಯತೆಗಳಿದೆ. ಸದ್ಯಕ್ಕಂತೂ ಸಿಎಂ ಟಿಪಿಎಲ್ ಏನೂ ಇಲ್ಲ. ಇವತ್ತು ಆ ನಂತರದಲ್ಲಿ DK Shivakumar ಭೇಟಿ ಆದ ನಂತರದಲ್ಲಿ, ಅಂದ್ರೆ ಈ ಬ್ರೇಕ್ಫಾಸ್ಟ್ ಬೆಳಗ್ಗೆ 9:30ಕ್ಕೆ ಕರೆದಿರೋದು, ಸರಿ ಸುಮಾರು 10 ಗಂಟೆ ಒಳಗಡೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಇಬ್ರು ಕೂಡ ಸೇರಬಹುದು ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಇಬ್ಬರು ನಾಯಕರ ಈ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ವಾರ್ ನಡೀತಲ್ಲ, ಆ ಪೋಸ್ಟ್ ವಾರ್ ನಡೆದ ನಂತರದಲ್ಲಿ ಹೈಕಮಾಂಡ್ ನಾಯಕರು ಗರಂ ಆಗಿದ್ದಾರೆ, ಅಸಮಾಧಾನಗೊಂಡಿದ್ದಾರೆ. ಹಾಗಾಗಿ ಇಬ್ರು ಕೂಡ ಮೊದಲು ನೀವು ಮಾತುಕತೆ ನಡೆಸಿ ಆ ನಂತರ ದೆಹಲಿಗೆ ಬನ್ನಿ ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಇದೇ ಭಾನುವಾರ ದೆಹಲಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್, ಅವತ್ತೇ DK Shivakumar ಹಾಗೂ Siddaramaiah ಇಬ್ಬರ ನಡುವೆ ಸಂಧಾನ ಕೂಡ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ಅದರ ಮಧ್ಯದಲ್ಲಿ ಇವತ್ತಿನ ಸಭೆ ಇದೆಯಲ್ಲ, ಇವತ್ತಿನ ಸಭೆ ಬಹಳ ಕುತೂಹಲಕ್ಕೂ ಕೂಡ ಈಗ ಕಾರಣ ಆಗ್ತಾ ಇದೆ.